ಕಾಮಗಾರಿಯ ಬಗ್ಗೆ ಆಕ್ರೋಶಗಳು, ಪ್ರತಿಭಟನೆಗಳು ನಡೀತಾ ಇದ್ದಾವೆ. ಎಲ್ಲ ಕಡೆಗೂ ಇದೇ ಚರ್ಚೆ. ಆದ್ರೆ ಚಿಂತಾಮಣಿಯಲ್ಲಿ ಕುಡಿಯುವ ನೀರಿಗಾಗಿ ಪ್ರತಿಭಟನೆ ಮಾಡಿದ್ದಾರೆ ಸಾರ್ವಜನಿಕರು. ಮತ್ತೊಂದು ಬ್ರೇಕಿಂಗ್ ಲಭ್ಯ ಆಗ್ತಾ ಇದೆ. ಕುಡಿಯುವ ನೀರಿಗಾಗಿ ರಸ್ತೆ ತಡೆದು ಪ್ರತಿಭಟನೆಯನ್ನ ಮಾಡಿದ್ದಾರೆ ನಾರಿಯರು. ಚಿಂತಾಮಣಿ ತಾಲೂಕಿನ ಸುಜ್ಜನಹಳ್ಳಿ ಗ್ರಾಮದ ಮಹಿಳೆಯರಿಂದ ಈ ಪ್ರತಿಭಟನೆ ನಡೆದಿದೆ. ಕೋಟಗಲ್ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಸೇರಿದೆ ಸುಜ್ಜನಹಳ್ಳಿ ಗ್ರಾಮ. ಹಲವು ತಿಂಗಳಿನಿಂದ ಕುಡಿಯಲು ನೀರು ಸರಿಯಾಗಿ ಇಲ್ಲ ನಮ್ಗೆ. ನೀರಿನ ಹಾಹಾಕಾರ ಹೆಚ್ಚಾಗಿ ಕಾಣ್ತಾ ಇದೆ. ಸಮಸ್ಯೆ ಕುರಿತು ನಾವು ಮನವಿಯನ್ನ ಮಾಡಿದ್ವಿ ಸಂಬಂಧಪಟ್ಟ ಅಧಿಕಾರಿಗಳಿಗೆ, ಆದ್ರೆ ಯಾವುದು ಪ್ರಯೋಜನಕ್ಕೆ ಬರ್ತಾ ಇಲ್ಲ. ಇವತ್ತು ನಾವು ಪ್ರತಿಭಟನೆಗೆ ರಸ್ತೆಗೆ ಇಳಿದಿದ್ದೀವಿ ಅನ್ನುವಂಥದ್ದು ಮಹಿಳೆಯರ ಆಕ್ರೋಶ ಆಗಿದೆ. ಕುಡಿಯುವ ನೀರಿಗಾಗಿ ಎರಡು ಮೂರು ಕಿಲೋಮೀಟರ್ ದೂರ ಹೋಗ್ಬೇಕು, ದೂರ ಹೋಗಿ ಅಲ್ಲಿಂದ ನಾವು ನೀರು ಹೊತ್ಕೊಂಡು ತಗೊಂಡ್ ಬರ್ಬೇಕು. ಇದು ನಮ್ಮ ಗ್ರಾಮದ ಪರಿಸ್ಥಿತಿ ನೋಡಿ. ಮುಂದಿನ ದಿನಗಳಲ್ಲಿ ಪಂಚಾಯಿತಿ ಮುಂದೆ ಉಗ್ರ ಹೋರಾಟ ಮಾಡ್ತೀವಿ. ಈ ಹೋರಾಟ ಈಗೇನ್ ಪ್ರತಿಭಟನೆ ಮಾಡ್ತಾ ಇದೀವಿ, ಇದಕ್ಕೆ ನಮ್ಗೆ ಸರಿಯಾಗಿ ನೀರು ಒದಗಿಸಿ ಕೊಡ್ಲಿಲ್ಲ, ಇಲ್ಲಾಂದ್ರೆ ಯಾರೊಬ್ರು ಅಧಿಕಾರಿಗಳು ಬಂದು ಸ್ಪಂದಿಸ್ಲಿಲ್ಲ ಅಂತಂದ್ರೆ ಪಂಚಾಯಿತಿಯ ಮುಂದೆ ಕುಳಿತುಕೊಂಡು ನಾವು ಪ್ರತಿಭಟನೆ ಮಾಡ್ಬೇಕಾಗುತ್ತೆ. ಚುನಾವಣೆ ಸಂದರ್ಭದಲ್ಲಿ ನಮ್ಮ ಮನೆಗಳನ್ನ ಹುಡುಕಾಡ್ಕೊಂಡ್ ಬರ್ತಾರೆ. ಅಲ್ಲಿ ಗ್ರಾಮದಲ್ಲಿ ಎಲ್ಲಾ ಸೌಲಭ್ಯಗಳನ್ನ ಮಾಡ್ಕೊಡ್ತೀವಿ ನಿಮ್ಗೆ ಅಂತ. ಈ ಸೌಲಭ್ಯವನ್ನ ಈಗ ನಾವು ಕೇಳ ಕೇಳುವಂತ ಪರಿಸ್ಥಿತಿ ನಮ್ಮದಾಗಿದೆ. ನಮ್ಮ ಮನೆಗಳಿಗೆ ಬಂದು ನಮ್ಗೆಲ್ಲ ಅದ್ರ ಬಗ್ಗೆ ಆ, ಕೈಯಲ್ಲಿ ಒಂದಷ್ಟು ದುಡ್ಡುಗಳನ್ನ ಕೊಟ್ಟು ಜೊತೆಗೆ ನಿಮ್ಗೆಲ್ಲಾ ಸೌಲಭ್ಯ ಎಲ್ಲಾ ಅನುಕೂಲವನ್ನ ಮಾಡಿ ಕೊಡ್ತೀವಿ ಅಂತ ಹೇಳ್ತಾರೆ. ತುಂಬಾ ದಿನದಿಂದ ಎರಡು ಮೂರು ಎರಡ್ ಮೂರು ಕಿಲೋಮೀಟರ್ ದೂರ ಹೋಗಿ ನೀರು ತಗೊಂಡ್ ಬರ್ತಾ ಇದೀವಲ್ಲ, ಇದು ಯಾರ್ ಕಣ್ಣಿಗೂ ಕಾಣ್ತಾ ಇಲ್ಲ. ಮತ್ತೆ ಈಗ ಎಲೆಕ್ಷನ್ ಏನಾದ್ರೂ ಬಂತು ಅಂದ್ರೆ ನಮ್ಮ ಮನೆಯನ್ನ ಹುಡ್ಕಾಡ್ಕೊಂಡು ಬರ್ತಾರೆ ಇವ್ರು. ಇವತ್ತು ನಾವು ಅವರ ಮನೆಗೆ ಹೋಗುವಂತ ಪರಿಸ್ಥಿತಿ ಬರ್ತಾ ಇದೆ, ಅವರ ಮನೆಯನ್ನ ಹುಡ್ಕಾಡ್ಕೊಂಡು ಹೋಗ್ಬೇಕಾದಂತ ಪರಿಸ್ಥಿತಿ ಬಂದಿದೆ. ಆದ್ರೆ ಇಲ್ಲಿವರೆಗೂ ಯಾರೊಬ್ಬರು ಕ್ಯಾರೆ ಮಾಡ್ತಾ ಇಲ್ಲ. ಪ್ರತಿಭಟನೆ ಮಾಡ್ತಾ ಇದ್ದೀವಿ, ಮನವಿಗಳನ್ನ ಸಲ್ಲಿಸಿದೀವಿ, ಯಾವುದಕ್ಕೂ ಸ್ಪಂದನೆ ಇಲ್ಲ. ಇವತ್ತಿನ ಪ್ರತಿಭಟನೆ ಏನಾದ್ರೂ ಇಲ್ಲಿ ಬಂದು ಯಾರೂ ನಮ್ಗೆ ಸ್ಪಂದಿಸ್ಲಿಲ್ಲ, ನೀರಿನ ಸೌಲಭ್ಯವನ್ನ ಒದಗಿಸಿ ಕೊಡ್ಲಿಲ್ಲ ಅಂತಂದ್ರೆ ಪಂಚಾಯಿತಿಯ ಮುಂದೆ ಹೋಗಿ ಉಗ್ರ ಹೋರಾಟ ಮಾಡ್ತೀವಿ ಅಂತ ಚಿಂತಾಮಣಿ ತಾಲೂಕಿನ ಸುಜ್ಜನಹಳ್ಳಿ ಗ್ರಾಮದ ಮಹಿಳೆಯರು ಅಧಿಕಾರಿಗಳಿಗೆ ಎಚ್ಚರಿಕೆ ನೀಡಿದ್ದಾರೆ. ಎಸ್, ಇನ್ನು ಈ ಬಗ್ಗೆ ಇಲ್ಲಿ ಸ್ಥಳೀಯರು ಮಾತನಾಡಿದ್ದಾರೆ. ಅಮೋಘ್ ನ್ಯೂಸ್ ಜೊತೆ ಬನ್ನಿ ಕೇಳೋಣ.
వెంకటమ్మ.
ఆ.
నీళ్ళే రావు స్వామి, ఎగువకే రావు. ఆ ఊటానికా పోయి ఎత్తుకురావాలి స్వామి నీళ్ళు. మేము ఒక మైలి అవుతుంది నీళ్ళు ఎత్తుకొచ్చేపటికే. ఇర్రు ఆ దమ్ముగా ఆటికి పోతే ఇర్రు నీళ్ళు. మాకు చాలా బాధ నీళ్ళతో
రెండు కిలోమీటర్లు ఇంకా ఎత్తుకురావాలా?
ఎత్తుకురావాల.
యా.
ఎత్తుకురా అది ఇడిస్తే పోతే కుర్చీకి వచ్చేస్తారు.
ఆ. ఆ.
ఇంక వాళ్ళ చేతి ఏట్లు తినాలి మేము పోయి.
ఆ.
వాళ్ళ చేతి ఏట్లు తినాలా, ఇంకా అన్యాయం ఎత్తుకొచ్చుకొని తాగాల.
పోయి ఆడ ట్యాంకర్లు తన్ని
నెలలు ఇంకా
ఆ.
ఆరు నెలలు ఇంకా ఇట్లే మా బాకీడు వరాల స్వామి. మా బాధ మాదే అయింది.
ఆడైతే గేట్ వాళ్ళు వేసుకోండి,
ఆ.
మా బాధే బాధ దేవునికి అంటింది.
కదా గేట్ వాళ్ళు వేసుకోండి, ఆడవాళ్ళు చెప్తారని చెప్పు.
ఆ వీడు గేటు బాల
ఆయనకి
రెండు మైలీలు పో స్వామి నీళ్ళకి. మేము వయసు అయిపోయింది, వాటిని ఇంకా ఎత్తుకురాలాపమా. మా బాధ దేవునికి అంటిపోయింది. రెండు మైలీలు ఇంకా మేము ఎత్తుకొస్తామా నీళ్ళు? మన ఇంకా అవుతుందా? కడాకు నోట్లో పోసుకునే కూడా బాధ మాకే, అంత బాధ అయిపోయింది నీళ్ళకి. ఆ.
ಇದಿಷ್ಟು ಅಪ್ಡೇಟ್ಸ್ ನೋಡ್ತಾ ಇರಿ ಅಮೋಘ್ ಟಿವಿ, ಎಂದೆಂದಿಗೂ ನಿಮ್ಮೊಂದಿಗೆ.